ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಸಿಕ್ಕಾಪಟ್ಟೆ ಸ್ಪೆಷಲ್ ಮತ್ತು ಖುಷಿ ಕೊಡುವಂಥ ವಿಚಾರ. ಯಾಕಂತಂದರೆ ಒಬ್ಬ ಒಂದು ಅತ್ಯುತ್ತಮವಾದ ಒಂದು ಎಜುಕೇಷನನ್ನು ಮಾಡಿಕೊಂಡು ಒಂದು ತೋಟದ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಿ ನೋಡಿದ್ರೂ ತೋಟದ ಸಮಸ್ಯೆಗಳೇ ಜಾಸ್ತಿ ಇದೆ. ಅಂಥದ್ರಲ್ಲಿ ಇಲ್ಲಿ ಏನು ಸಮಸ್ಯೆ ಇತ್ತು, ನಮ್ಮ ಸ್ವದೇಶಿ ಗೊಬ್ಬರ ಬಳಸಿದ ಮೇಲೆ ಏನಾಯಿತು ಅಂತ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಸರ್ ನನ್ನ ಹೆಸರು ವೆಂಕಟೇಶ್ ನಾಯ್ಕ್ ಅಂತ.
ಹ್ಞೂ
ನಮ್ಮ ಊರು ಬೇವಿನಹಳ್ಳಿ ಗ್ರಾಮ.
ಓಕೆ, ಏನು ಓದಿದ್ದೀರಿ ಸರ್?
ಸರ್ ನಾವು education B A B Ed ಮಾಡ್ಕೊಂಡಿದ್ದೀವಿ.
Super super sir.
ಹಾಂ ಸರ್, ಮಾಡಿಕೊಂಡು ನಾವು ಕೃಷಿಯನ್ನು ಈಗ ನಾವು ಬೇರೆ ಕೆಲಸಕ್ಕೆ ಹೋಗಲಿಲ್ಲ, ಕೃಷಿಯನ್ನೇ ನಾವು ಉತ್ತಮವಾಗಿ ನಾವು ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ಮನಸ್ಸು ಮಾಡಿಕೊಂಡು ಕೃಷಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್ ಅಷ್ಟೇ.
Okay sir, ಈ ತೋಟ ಎಷ್ಟು ವರ್ಷದ ತೋಟ ಸರ್?
ಹಾಂ ಸರ್. ಸರ್ ಈ ತೋಟ ಇಪ್ಪತ್ತು ವರ್ಷದ ತೋಟ ಸರ್. ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷದ ತೋಟ. ಹಾಂ,
ಹಾಂ ಸರ್, ಇಪ್ಪತ್ತು ವರ್ಷದ ತೋಟ.
ಓಕೆ.
ಹಾಂ ಸರ್.
ಈಗ ಈ ತೋಟದಲ್ಲಿ ನಮ್ಮ ಸ್ವದೇಶಿ ಗೊಬ್ಬರ ಬಳಸೋದಕ್ಕೆ ಮುಂಚೆ ಏನೆಲ್ಲ ಸಮಸ್ಯೆ ಇತ್ತು ಸರ್?
ಹ್ಞೂ ಸರ್. ಸರ್ ಇಲ್ಲಿ ಇದು ಈ ತೋಟ ಮುಂಚೆ ಚೆನ್ನಾಗಿತ್ತು. ಈ ಕೆರೆ ಪಕ್ಕದ ಪಕ್ಕದ ಕೆರೆ ಇರೋದ್ರಿಂದ ಈ ಕೆರೆ ನೀರು ಸೀಪೇಜ್ ಆಗಿ ಸುಮಾರು ಒಂದು ಮುಕ್ಕಾಲು ಪರ್ಸೆಂಟ್ ಹೊಲ, ಒಂದು ಒಂದೂವರೆ ಎಕರೆಯಷ್ಟು, ಒಂದು ಮುಕ್ಕಾಲು ಎಕರೆಯಷ್ಟು ಹೊಲ ಕಂಪ್ಲೀಟ್ ಎಲ್ಲ ಗರಿಗಳೆಲ್ಲ ಕೆಂಪಗಾಗಿ ಎಲ್ಲ ಉದುರು ಹೋಗಿ ಎಲ್ಲ ಸತ್ತೋಗೋ ಪರಿಸ್ಥಿತಿಯಲ್ಲಿ ಗಿಡಗಳು ಇದ್ವು ಸರ್.
ಹಾಂ ಹಾಂ ಹ್ಞೂ ಓಕೆ. ಈಗ ನೀವು ಏನೆಲ್ಲ ಗೊಬ್ಬರ ಇಲ್ಲಿವರೆಗೆ ಬಳಸಿದ್ರಿ?
ಹಾಗಾಗಿ ನಿಮ್ಮ ಒಂದು ಹ್ಞೂ
ಮುಂಚೆ ಎಲ್ಲ ಏನೆಲ್ಲ ಬಳಸಿದ್ದೀರಾ, ಯಾವುದೆಲ್ಲ ಬಳಸಿದ್ರಿ?
ಸರ್ ನಾನು ಮುಂಚೆ ಸ ಇದು ಆರ್ಗ್ಯಾನಿಕ್ ಸರ್ಕಾರಿ ಸರ್ಕಾರಿ ಗೊಬ್ಬರಗಳನ್ನು ಬಳಸಿದ್ದೀನಿ, ಮತ್ತು ಡಾಕ್ಟರ್ ಸಾಯಿಲ್ ಬಳಸಿದ್ದೀನಿ, ಮತ್ತು ವೇಸ್ಟ್ ಡಿಕಾಂಪೋಸರ್ ಬಳಸಿದ್ದೀನಿ ಸರ್.
ಓಕೆ ಓಕೆ. ಎಷ್ಟು ಸಮಯ ಬಳಸಿದ್ರಿ ಅದು ವೇಸ್ಟ್ ಇನ್ಕಮ್?
ಒಂದು ವರ್ಷ ನಾನು ವೇಸ್ಟ್ ಡಿಕಾಂಪೋಸರ್ ಬಳಸಿದ್ದೀನಿ ಮತ್ತು ಎರಡು ವರ್ಷ ನಾನು ಡಾಕ್ಟರ್ ಸಾಯಿಲ್ ಬಳಸಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಆದರೆ ಅದರಲ್ಲಿ ಅಂಥ ರಿಸಲ್ಟ್ ನನಗೆ ಬರಲಿಲ್ಲ ಸರ್.
ಹ್ಞೂ
ಈ ಗಿಡಗಳೆಲ್ಲ ಸಾಯೋ, ಮರಗಳೆಲ್ಲ ಸಾಯೋ ಮೂಟಕ್ಕೆ ಬಂದಾಗ ಈ ನಡುವೆ ಸಣ್ಣ ಗಿಡಗಳನ್ನು ನಾನು ಹಾಕ್ಬಿಟ್ಟೆ ಸರ್, ಎಲ್ಲ ಸತ್ತು ಹೋಗ್ತಾವಂತ ಹೇಳಿ.
ಹ್ಞೂ ಹಾಂ ಓಹೋ ಹೋ
ಆಮೇಲೆ ನಮಗೆ ಸರ್ ನಮ್ಮ balasubramaniam sir ನಮಗೆ ನೀವು ಕಾಂಟ್ಯಾಕ್ಟ್ ಆಗಿದ್ರಿ ಆದ್ರಿ ಸರ್ ವಿಡಿಯೋದಲ್ಲಿ, ಯೂಟ್ಯೂಬಲ್ಲಿ ಕಾಂಟ್ಯಾಕ್ಟ್ ಆಗಿ ನಿಮ್ಮನ್ನು ನಾನು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಕಾಂಟ್ಯಾಕ್ಟ್ ಮಾಡಿದ ನಂತರ ಈ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿರಿ ಅಂತ ಹೇಳಿದ್ರಿ ಸರ್. ಯೂಸ್ ಮಾಡಿದ ಮೇಲೆ ಈ ಥರ ರಿಸಲ್ಟು ನಾವು ಬಹಳ ಆಶ್ಚರ್ಯಕರವಾದ ರಿಸಲ್ಟನ್ನು, ಸೂಪರ್ ರಿಸಲ್ಟನ್ನು ನಾವು ಅಡಿಕೆ ಯಾರು ಕೃಷಿಕರಿದ್ದಾರೋ ಸಂತೋಷ ಕೊಡುವಂಥ ಒಂದು ಪ್ರಾಡಕ್ಟು ನಾವು ಇಷ್ಟಪಡ್ತೀನಿ sir.
ಹ್ಞೂ ಹ್ಞೂ Super super sir, super. ಹಾಗೆ ನಿಮ್ಮ ಶ್ರೀಮತಿಯವ್ರನ್ನ ಕರೆಯೋಣ.
ಹ್ಞೂ
ಮೇಡಮ್ ಅವರೇ ಬನ್ನಿ. ಮೇಡಮ್ ಅವರೇ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ ಸರ್.
ನಿಮ್ಮ ಹೆಸರು ಮೇಡಮ್?
ಅನ್ಸೂಯ ಸರ್.
ಅನಸೂಯ. ನೀವು ಮುಂಚೆ ಈ ತೋಟ ಹೆಂಗೆ ನೋಡಿದರೆ, ನಮ್ಮ ಸ್ವದೇಶಿ ಗೊಬ್ಬರ ಬಳಸಿದ ಮೇಲೆ ನಿಮಗೇನು, ಯಾಕಂದರೆ ನೀವು ಹೆಚ್ಚು ತೋಟದಲ್ಲಿ ಇರ್ತೀರಿ, ನಿಮಗೇನು ಅನಿಸುತ್ತು?
ಹೌದು ಸರ್. ಮುಂಚೆ ಫುಲ್ಲು ಗರಿಗಳೆಲ್ಲ ಕೆಳಗೆ ಇಳೆ ಬರೋದು ಸರ್. ಮತ್ತು ಈ ಹಣ್ಣುಗಳು ಬಿಡೋದಿಲ್ಲ, ಆ ಕಾಯಿಗಳು, ಮತ್ತು ಎರೆಹುಳ ಇರ್ತಿದ್ದಿಲ್ಲ, ನೀರು ನೋಡಿದ್ರೆ ಸುಮ್ಮನೆ ನಿಂತ್ಕೊಂಬಿಡೋದು.
ಹ್ಞೂ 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 ಹ್ಞೂ
ಹಂಗಾಗಿ ಗಿಡಗಳು ಎಷ್ಟೋ ಸತ್ತೋಗ್ಬಿಟ್ವು ಸರ್.
ಹಾಂ
ಸತ್ತೋದ್ಮೇಲೆ ಈ ಪ್ರಾಜೆಕ್ಟ್ ಈ ಮೆಡಿಸಿನ್ ಸ್ವದೇಶಿ ಗೊಬ್ಬರದ್ದು ಹೇಳಿದ ತಕ್ಷಣನೇ ಅದು ಹಾಕಿದ್ದೀವಿ ಸರ್.
ಸ್ವದೇಶಿ ಗೊಬ್ಬರ. ಹ್ಞೂ
ಇವಾಗ ಒಂದು ಎರಡು ತಿಂಗಳಾಯ್ತು.
ಹ್ಞೂ ಹ್ಞೂ
ಹಾಕ್ತಾಳಿಂದ ಪರವಾಗಿಲ್ಲ ಸರ್, ಸತ್ತಿರೋ ಮರನೂ ಚಿಗುರಿದಾವೆ ಮತ್ತು ಗರಿಗಳು ಚೆನ್ನಾಗಿದ್ದಾವೆ.
ಹ್ಞೂ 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 okay
ಮತ್ತು ಇವು ಇನ್ನೇನು ತೋಟ ಉಳಿಯೋದೇ ಇಲ್ಲ ಅಂದ್ಕೊಂಡಾಗ ಗರಿಗಳೆಲ್ಲ ಚೆನ್ನಾಗಾಗಿ ಬದುಕಿದೀವಲ್ಲ, ಫಲ ಕೊಡಲಿದ್ರು ಚಿಂತೆ ಇಲ್ಲ, ಬದುಕಿದೀವಲ್ಲ ಅಂತ ಖುಷಿ ಸರ್.
super super
ಇವಾಗ ಮುಂದ್ಲ ವರ್ಷ ಒಳ್ಳೆ ರಿಸಲ್ಟ್ ಬರ್ಬೋದು ಸರ್, ನಿರೀಕ್ಷೆನೂ ಇದೆ. ಹಾಂ sir.
okay super super madam.
ಹಾಂ.
ಮತ್ತು ಇನ್ನೊಬ್ಬರು ಇಲ್ಲಿ ಇದಕ್ಕೆ ಅವಕಾಶ ಕೊಟ್ಟವರು ಒಬ್ಬರು ಮೇಡಮ್ ಇದ್ದಾರೆ, ಅವ್ರನ್ನ ಕರೆಯೋಣ. ಅವರು ಕೂಡ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಒಂದು ಒಳ್ಳೆ ರಿಸಲ್ಟ್ ತಗೊಂಡಿರೋರು. ಅವ್ರ ಹತ್ರ ಅವ್ರಿಗೆ ಏನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಅವರ ಒಂದು ಒಂದು ಎರಡು ನಿಮಿಷ ಅವ್ರ ಹತ್ರ ಮಾತಾಡ್ಸೋಣ ಅಂತೆ. ಶಾರದಾ ಮೇಡಮ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ತುಂಬ ಖುಷಿಯಾಗುತ್ತೆ, ಯಾಕಂತಂದರೆ ಇವತ್ತು ನೀವು ಈ ತೋಟಗಳಿಗೆ ಒಂದು ಮಾಹಿತಿಗಳನ್ನು ನೀವು ತಗೊಂಡು ಒಂದು ಗೆಲುವನ್ನು ಸಾಧಿಸಿ ಈ ರೈತರುಗಳಿಗೆ ಒಂದು ಅವಕಾಶ ಕೊಟ್ಟಿದ್ದೀರಿ.
ಹೇಳಿ ಸರ್.
ಈ ನಿಮಗೆ ಮುಂಚೆಗೂ ಈಗಕ್ಕೂ ಇದಿದೆಯಲ್ಲ, ಇದು ಮುಂದೆ ಫಲ ಕೊಡಬೇಕಾದ್ರೆ ಎಷ್ಟು ಸಮಯ ನಾವು ಇದನ್ನು ಸರಿಯಾಗಿ ಬಳಸಿದ್ರೆ ಫಲ ಸಿಗ್ಬೋದು ಅಂತ ನೀವು ಹೇಳ್ತೀರಿ? ಇನ್ನೂ ಅಭಿವೃದ್ಧಿ ಆಗಬೇಕು, ಏನು ಹೇಳ್ತೀರಿ?
ಸರ್, ಅಂದರೆ ನಾವು ಯಾವುದೇ ಒಂದು ಹಾಕಿದ ತಕ್ಷಣ ಫಲ ಕೊಡಲ್ಲ.
ಹ್ಞೂ
ನಾವು ಯಾವುದೇ ಆಗಿರ್ಬೋದು, ಮಕ್ಕಳನ್ನು ನಾವು ಬೆಳೆಸೋ ರೀತಿ ಆಗಿರ್ಬೋದು, ಮಕ್ಕಳನ್ನ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ ಅಂತ ಹೇಳ್ತಾರೆ. ಹಾಗಾಗಿ ನಾವು ಗಿಡದಿಂದನೇ ಪೋಷಣೆ ಮಾಡಬೇಕು.
ಹ್ಞೂ ಹ್ಞೂ
ಹಾಗೆ ಮತ್ತೆ ಅದು ಪ್ರತಿ ತಿಂಗಳು ಮಕ್ಕಳಿಗೆ ನಾವು ಏನು ನ್ಯೂಟ್ರಿಷನ್ನು ಇವೆಲ್ಲ ಕೊಡ್ತೀವಲ್ವ, ಅದೇ ರೀತಿ ಫಸಲು ಬಂದಾಗ ನಾವು ಪ್ರತಿಯೊಂದು ಗಿಡಕ್ಕೆ ಚಿಕ್ಕದ್ರಿಂದನೇ ನಾವು ಫಸಲಿಗೆ ಬರೋ ಗಿಡಕ್ಕಿಂತ ಮುಂಚೆಯಿಂದನೂ ನಾವು ನ್ಯೂಟ್ರಿಷನ್ನು ಇವೆಲ್ಲ ಕೊಡ್ತಾ ಬಂದರೆ ಭೂಮಿಲಿರೋ ಫಂಗಸ್ ಎಲ್ಲ ಕ್ಲಿಯರ್ ಮಾಡಬೇಕು. ಆವಾಗ ಅದನ್ನು ಕೊಡ್ತಾ ಹೋದಾಗ ಒಂದೊಂದೇ ಹಂತವಾಗಿ ತಿಂಗಳ ತಿಂಗಳ ಕೊಡಬೇಕು. ಆದರೆ ಸಿಕ್ಸ್ ಮಂತ್ ಯೂಸ್ ಮಾಡಬೇಕು, ತಿಂಗಳ ತಿಂಗಳ ಹಾಕಬೇಕು.
ಹ್ಞೂ
ಗರ್ಭ ಕಟ್ಟಬೇಕಾದ್ರೆ ಆಗಿರ್ಬೋದು, ಮತ್ತು ಆ ಎಲೆ ಚುಕ್ಕಿ ರೋಗ ಎಲ್ಲ ಕಂಟ್ರೋಲ್ ಬರ್ಬೇಕಂದ್ರೆ ನಾವು ಪ್ರತಿ ತಿಂಗಳು ತಿಂಗಳು ಕೊಡ್ತಾ ಬರಬೇಕು sir.
okay, thank you madam, thank you very much.
Okay sir.
ಇನ್ನೊಬ್ಬರು ಕರಿತೀನಿ, ತುಂಬ ಖುಷಿಯಾಗುತ್ತೆ ಅವರು ಕೂಡ. ಗೀತಾ ಮೇಡಮ್ ಬನ್ನಿ ಮೇಡಮ್, ತುಂಬ ಖುಷಿಯಾಗುತ್ತೆ.
ನಮಸ್ತೆ ಸರ್.
ನಿಮ್ಮ ಊರು ಮೇಡಮ್?
ನಮ್ಮೂರು ಸರ್ ಅರಸೀಕೆರೆ ಹತ್ರ ಚೆಲ್ಲಾಪುರ ಸರ್.
Okay super. ನೀವು ನೋಡಿ ಅಲ್ಲಿಂದ ಈ ಊ ಇದು ಯಾವ ಊರು?
ಬೇವಿನ ಬೇವಿನಹಳ್ಳಿ ಬೇವಿನಹಳ್ಳಿ
ಭರಮಸಾಗರದ ಹತ್ರ ಬೆ Devanahalli.
Devanahalli.
ಹಾಂ, ಬೇವಿನಹಳ್ಳಿ. ನೋಡಿ ಇಷ್ಟು ದೂರ ಬಂದಿದ್ದೀರಿ, ಅದಕ್ಕೆ ನಿಮಗೆ ಹ್ಯಾಂಡ್ಸಾಫ್ಟ್. ಯಾಕಂದರೆ ರೈತರ ಅದೆಷ್ಟೋ ರೈತರ ಒಂದು ಕಷ್ಟಗಳಿಗೆ ನಿವಾರಣೆ ಮಾಡೋಕ್ಕೆ ನಿಮ್ಮ ಜ್ಞಾನವನ್ನು ಉಪಯೋಗ ಮಾಡ್ಕೊಂಡಿದ್ದೀರಿ. ಮತ್ತು ಎಷ್ಟೋ ತೋಟಗಳಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಬಂದಿದೆ. ಈಗ ನಿಮ್ಮ ಈ ಸಾಯ್ತಾ ಇರೋ ಗಿಡ ವಾಪಸ್ ಬಂದಿದೆ ಅಂತ ಹೇಳ್ತೀರಿ, ಇದಕ್ಕೆ ಹೇಳ್ತಾ ಇದ್ದಾರೆ ರೈತರುಗಳು. ಇದಕ್ಕೆ ನಿಮ್ಮ ಒಂದು ಹೆಂಗೆ ಬಳಸಬೇಕು, ನಿಮ್ಮ ಪ್ರಕಾರ ಎಷ್ಟು ಸಮಯ ಬಳಸಬೇಕು ಅಂಥೇಳಿ ನೀವು ಹೇಳ್ತೀರಿ. ಮತ್ತು ಇದು ಬ ರಿಸಲ್ಟ್ ಬಂದಿದ್ದಕ್ಕೆ ನಿಮ್ಗೆ ಏನು ಅನಿಸುತ್ತೆ?
ರಿಸಲ್ಟ್ ಬಂದಿರೋದಕ್ಕೆ ತುಂಬ ಖುಷಿ ಆಗುತ್ತೆ ಸರ್. ನಮ್ಮ ಸ್ವದೇಶಿ ಗೊಬ್ಬರನ ಬಳಸಿ ಒಬ್ಬ ರೈತ ಉಳ್ಕೊತಿದ್ದಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಇವತ್ತು ನಾನು ಅವ್ರಿಗೆ ಯಾವ ಥರ ಸಜೆಷನ್ ಮಾಡಿದ್ರೆ ತಿಂಗಳ ತಿಂಗಳ ಬಳಸಬೇಕು ಅಂದರೆ ತಿಂಗಳಿಗೆ ಅಂದರೆ ಫಸ್ಟು ನಾವು ಏನು ಫಸ್ಟ್ ಡೋಸ್ ಕೊಡ್ತೀವಿ, ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ, ಅದು ಲೆಕ್ಕ ಬರಲ್ಲ. ನಾವು ನ್ಯೂಟ್ರಿಷನ್ ಅಂತ ಕೊಡೋದೇ ಲೆಕ್ಕ. ಹಾಗಾಗಿ ನಾವು ತಿಂಗಳ ತಿಂಗಳ ಇದನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ತುಂಬ ತೋಟದಲ್ಲಿ ಇಳುವರಿನೂ ಕೂಡ ಚೆನ್ನಾಗಿ ಬರುತ್ತೆ, ಇಳುವರಿ ತಗೋಬೋದು. ನಮ್ಮ ರೈತರು ಯಾವುದೇ ಥರ ಹಿಂದೆ ಉಳ್ಕೊಳಲ್ಲ ಅನ್ನೋದು ನನ್ನ ಕಾನ್ಸೆಪ್ಟ್ ಸರ್. ನನಗೆ ತಿಳಿ.
Okay, thank you thank sir. ಈ ಗಿಡದ ಬಗ್ಗೆ ನಿಮಗೆ ಏನು ಹೇಳೋಕ್ಕೆ ಅನಿಸುತ್ತೆ? ಮುಂಚೆ ಹೆಂಗಿತ್ತಿದು?
ಸರ್, ಈ ಮರ ಆ, ಭಾಳ ಒಂದು ಹದಿನೈದು ವರ್ಷದ್ದು.
ಹಾಂ ಸರ್.
ಆದರೆ ಬರ್ತಾ ಹೋದ ವರ್ಷದಿಂದ ಇದರಲ್ಲಿ ಏನು ಮ- ಎಲ್ಲ ಸಾಯೋ ಮಟ್ಟಕ್ಕೆ ಬಂದಿತ್ತು ಸರ್.
ಹ್ಞೂ ಓಹೋ.
ಸಾಯೋ ಮಟ್ಟಕ್ಕೆ ಬಂದಿತ್ತು. ಇನ್ನೇನು ಹೋಗುತ್ತೆ, ಇದು ತೆಗೆದುಬಿಡೋಣ ಅನ್ನೋ ಆ, ವಿಚಾರ ನಾವು ಮಾಡ್ ಮಾತಾಡ್ಕೊಂಡಿದ್ವಿ.
ಹಾಂ ಹಾಂ ಹಾಂ
ಆದರೆ ಸರ್, ತಾವು ಬಂದು ಈ ನಮ್ಮ ಸ್ವದೇಶಿ ಗೊಬ್ಬರವನ್ನು ಸ್ವಲ್ಪ ಬ ಆ, ಬಳಸ್ರಿ ಅಂತ ಹೇಳಿ ಹೇಳೋಗಿದ್ರಿ ಸರ್.
ಹ್ಞೂ ಹ್ಞೂ
ಸುಮ್ಮನೆ ಒಂದು ಇರಲಿ ಅಂತ ಹೇಳಿ ಒಂದು ಎರಡೆರಡು ಎಮ್ ಎಲ್ ನಾವು ಅದನ್ನು ಬಳಸಿ ನೋಡಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾದ ಒಂದು ರಿಸಲ್ಟ್ ನಮಗೆ ಭಾಳ ಸಂತೋಷ ಕೊಡ್ತಾ ಇದೆ ಸರ್. ಅಲ್ಲಿ ಮೇಲೆ ಓಪನ್ ಆಗಿರ್ತಕ್ಕಂಥ ಎಲ್ಲ ಇದು ಕೆಳಗೆ ಓಪನ್ ಆಗಬೇಕಾಗಿತ್ತು, ಅದು ಮೇಲೆ ಅದು ಕೊಟ್ಟ ಮೇಲೆ ಓಪನ್ ಆಗಿರೋದು ಸರ್ ಅದೆಲ್ಲ ಕೆಟ್ಟ.
ಹಾಂ ನೋಡಿ, ಅದು ಮೇಲಿಂದ ಓಪನ್ ಆಗಿದೆ ನೋಡಿ, ದೊಡ್ಡ ಹೊಸದು.
ಹೌದು ಸರ್, ಹೌದು ಸರ್.
ಮತ್ತು ಗರಿಗಳೆಲ್ಲ ವೀಕ್ ಇತ್ತಾ ಮುಂಚೆ?
ಫುಲ್ ಗರಿಗಳೆಲ್ಲ ಇಳೆ ಬಿದ್ದುಬಿಟ್ಟಿದ್ವಿ ಸರ್, ಎಲ್ಲ ಗಿರಿಗಳು ಎಲ್ಲ ಇಳೆ ಬಿದ್ದುಬಿಟ್ಟಿದ್ವಿ ಎಲ್ಲ.
ಓಹೋ ಹೋ ಹೋ ಹಾಂ ನೋಡಿ ನೋಡಿ, ಹಿಂಗಾರ ಕಾಯಿ ಜೊತೆಲಿ ಹಿಂಗಾರ ಹೊಸ ಹಿಂಗಾರಗಳು ದಪ್ಪ ದಪ್ಪ ಇದೆ.
ಅದಕ್ಕೆ ನಾವು ಸತ್ತು ಹೋಗ್ತೈತೆ ಅಂತ ತಿಳ್ಕೊಂಡಿದ್ವಿ. ಹೌದು ಹೊಸ ಹಿಂಗ. ಹೌದು ಹೌದು ಸರ್.
ಗರ್ಭ ಕಟ್ಟಿದೆ ಅದು ದಪ್ಪಕ್ಕೆ, ಗರ್ಭನೂ ಚೆನ್ನಾಗಿ ದೊಡ್ಡದಾಗಿದೆ, ಎರಡೂ ಸೈಡ್ ಇದೆ ಗರ್ಭ.
ಹೌದು, ಎರಡು ಸೈಡ್ ಗರ್ಭ ಇದೆ ಸರ್ ಹೊಸದಾಗಿ.
ಹ್ಞೂ ಓಕೆ ಓಕೆ ಸರ್, ಓವರಾಲ್ ಆಗಿ ನೀವು ರೈತರಿಗೆ ನಮ್ಮ ಸ್ವದೇಶಿ ಗೊಬ್ಬರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ ಸರ್, ಸ್ವದೇಶಿ ಗೊಬ್ಬರ ಎಲ್ಲ ರೈತರು ತೃಪ್ತಿಕರವಾಗಿ ಬಳಸಬಹುದು ಅಂತೇಳಿ ಹೇಳ್ತೀನಿ ಸರ್. ಯಾಕಂದ್ರೆ ಈ ಸ್ವದೇಶಿ ಗೊಬ್ಬರದ ಒಂದು ರಿಸಲ್ಟು ಅದ್ಭುತವಾದ ರಿಸಲ್ಟು.
ಹ್ಞೂ
ನಾವು ನಾವು ಬಳಸಿ, ನಾವು ರೈತರಾಗಿ ಬಳಸಿ ಅದನ್ನು ನೋಡ್ಕೊಡೋದ್ರಿಂದ ಎಲ್ಲ ರೈತರು ಏನು ಸೋತ್ ಹೋಗಿದ್ದಾರೆ, ರಾಸಾಯನಿಕಗಳನ್ನು ಹಾಕಿ ಸೋತ್ ಹೋಗಿದ್ದಾರ್ತಕ್ಕಂಥ ರೈತರು ಈ ಸ್ವದೇಶಿ ಗೊಬ್ಬರವನ್ನು ಬಳಸಿ ಉತ್ತಮವಾದ ಒಂದು ಫಲಿತಾಂಶವನ್ನು ಪಡ್ಕೊಂಡು ಅಭಿವೃದ್ಧಿ ಹೊಂದಬಹುದು ಅಂತೇಳಿ ನಾನು ಈ- ಈ ಕೊನೆವಾದ ಹೇಳ್ತೆ ಹೇಳಿಕ್ಕೆ ಇಷ್ಟಪಡ್ತೀನಿ sir.
Super, thank you sir, thank you very much.